Bigg Boss ಮನೆಯಲ್ಲಿ ಒಂದು ಸಸ್ಪೆನ್ಸ್ ಎವಿಕ್ಷನ್ ನಡೆದು ಹೋಗ್ಬಿಟ್ಟಿದೆ. ನಾಮಿನೇಷನ್ ಆಗಿತ್ತು, ಆದರೆ voting line voting poll on ಆಗಿರಲಿಲ್ಲ. ಹಾಗಾಗಿ ಈ ವಾರದಲ್ಲಿ ನಾಮಿನೇಷನ್ನಲ್ಲಿ ಎವಿಕ್ಷನ್ ಇರಲ್ಲ ಅಂತ ಹೇಳಲಾಗಿತ್ತು. ಆದರೆ ಕಿಚ್ಚ ಸುದೀಪ್ ಅವರು ಶಾಕ್ ಕೊಟ್ಬಿಟ್ಟು ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಇದೆ ಅನ್ನುವಂಥದ್ದನ್ನು ಈ ಸಂಡೇ ಎಪಿಸೋಡ್ನಲ್ಲಿ ಹೇಳಿದರು. ಅದೇ ಥರವಾಗಿ ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ ಅವರು ಮನೆಯಿಂದ ಎವಿಕ್ಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಆದರೆ ಅವ್ರನ್ನ ಮನೆಗೆ ಕಳಿಸಿಲ್ಲ, ಎಲ್ಲೋ ಒಂದು ಸೀಕ್ರೆಟ್ ರೂಮ್ನಲ್ಲಿ ಇಟ್ಟಿದ್ದಾರೆ. ಒಂದು ನಾಲ್ಕೈದು ದಿನಗಳ ನಂತರ ಅದು ಏನು ರಹಸ್ಯ ಅನ್ನುವಂಥದ್ದು ಗೊತ್ತಾಗಲಿದೆ. ಅಲ್ಲಿವರೆಗೂ ವೇಟ್ ಆ್ಯಂಡ್ ಸಿ ಅನ್ನುವಂಥ ಮಾತನ್ನು ಸ್ವತಃ ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ. ವೀಕ್ಷಕರು, ವೋಟಿಂಗ್ ಲೈನ್ ಓಪನ್ ಆಗಿರ್ದಿದ್ರು ಕೂಡ ಎವಿಕ್ಷನ್ ಎಲ್ಲೂ ನಡೆದಿಲ್ಲ ಇದುವರೆಗೆ. ಆದರೆ ಇದು ಕೂಡ ಎವಿಕ್ಷನ್ ಅಲ್ಲ, ಏನೋ ಒಂದು ಬಿಗ್ ಬಾಸ್ನವರ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಅನಿಸ್ತಾ ಇದೆ. ಆದರೆ ಇಬ್ಬರನ್ನ ಎಲ್ಲಿಗೆ ಕಳಿಸಲಾಗಿದೆ, ಯಾವಾಗ ವಾಪಸ್ ಕರಲಾಗುತ್ತೆ, ಹೇಗೆ ಬರ್ತಾರೆ ಅವರು ವಾಪಸ್ಸು, ಯಾವಾಗ ಬರ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಿ ಅನ್ನುವಂಥ ಮಾತನ್ನು ಸ್ವತಃ ಕಿಚ್ಚ ಸುದೀಪ್ ಅವರೇ ಹೇಳಿರುವುದರಿಂದ ಇದು ಎವಿಕ್ಷನ್ ಅಲ್ಲ, ಸುಮ್ಮನೆ ಬಿಗ್ ಬಾಸ್ನ ಒಂದು ತಂತ್ರ ಅಂತಲೇ ಹೇಳ್ಬೋದು, ಜನರನ್ನು ಸೆಳಿಲಿಕ್ಕೆ ಅಂತಲೇ ಹೇಳ್ಬೋದು. ಯಾಕಂದರೆ ಹೋದ ವಾರದಲ್ಲಿ ಎವಿಕ್ಷನ್ ನಡೆದಿತ್ತು, ವೋಟಿಂಗ್ ಪೋಲ್ ಕೂಡ ಇತ್ತು, ಅದರಲ್ಲಿ ಈ ವಾರ ಇಲ್ಲ. ಹಾಗಾಗಿ ಈ ವಾರದಲ್ಲಿ ಎವಿಕ್ಷನ್ ಕೂಡ ಇಲ್ಲ, ಸುಮ್ಮನೆ ಜನರನ್ನು ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳಲು ಒಂದು ತಂತ್ರ ಅಂತಲೇ ಹೇಳ್ಬೋದು. ನಾಮಿನೇಷನ್ ಆಗಿದ್ರು ಕೂಡ voting poll voting line open ಆಗದೇ ಇದ್ದಾಗ ಎವಿಕ್ಷನ್ ನಡೆದಿರೋದಿಲ್ಲ. ಆ ಥರ ರೂಲ್ಸೇ ಇಲ್ಲ ಬಿಗ್ ಬಾಸ್ನಲ್ಲಿ. ಹಾಗಾಗಿ ಇದು ಎವಿಕ್ಷನ್ ಅಲ್ಲ, ಸುಮ್ಮನೆ ಒಂದು ಸಸ್ಪೆನ್ಸನ್ನು ಕಾಯ್ದಿರಿಸಲಾಗಿದೆ ಬಿಗ್ ಬಾಸ್ನವರು ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತೆ ರಕ್ಷಿತಾ ಶೆಟ್ಟಿ ಅವರು ವಾಪಸ್ ಮನೆಗೆ ಬಂದೇ ಬರ್ತಾರೆ. ಧ್ರುವಂತ ಅವ್ರ ವಿಷಯಕ್ಕೆ ಬಂದರೆ ಅವರು ಪ್ರತಿ ವಾರದಲ್ಲಿ ವೋಟಿಂಗ್ನಲ್ಲಿ ಹಿಂದೆ ಇರ್ತಾಯಿದ್ರು. ಹಾಗಾಗಿ ಅವರು ಮನೆಗೆ ಹೋದರೆ ಆಶ್ಚರ್ಯ ಇಲ್ಲ. ಆದರೆ ರಕ್ಷಿತಾ ಶೆಟ್ಟಿ ಖಂಡಿತ ಎರಡನೇ ಸಾರಿ ಮತ್ತೆ ಅವಕಾಶ ಪಡೆದು ವಾಪಸ್ ಮನೆಗೆ ಬರ್ತಾರೆ ಅನ್ನುವಂಥ ಮಾತು ಮಾತ್ರ ಸುಳ್ಳಲ್ಲ ವೀಕ್ಷಕರೇ. ಯಾಕಂದರೆ ಇದುವರೆಗೆ ಕಿಚ್ಚನ ಚಪ್ಪಾಳೆಯನ್ನು ನಾಲ್ಕು ಜನ ಪಡೆದಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಆ ನಾಲ್ಕು ಜನರಲ್ಲಿ ಯಾರೂ ಕೂಡ ಇದುವರೆಗೆ ಎವಿಕ್ಟ್ ಆಗಿಲ್ಲ. ಅದರಲ್ಲಿ ಗಿಲ್ ಗಿಲ್ಲಿ ನಟ ಇರ್ತಾರೆ, ರಘು ಅವರು ಇರ್ತಾರೆ, ಅದರಲ್ಲಿ ರಕ್ಷಿತಾ ಶೆಟ್ಟಿ ಕೂಡ ಇರ್ತಾರೆ. ಹಾಗಾಗಿ ಈ ಯಾರು ಕೂಡ ರಕ್ಷಿತಾ ಶೆಟ್ಟಿ ಮಾತ್ರ ಮನೆಗೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಲೈವ್ ವೋಟಿಂಗ್ ಇಲ್ಲ. ಹಾಗಾಗಿ ಈ ವಾರದಲ್ಲಿ ಎವಿಕ್ಷನ್ ಎಲ್ಲ ಸುಮ್ಮನೆ ಒಂದು ಯಾವುದೋ ಒಂದು ಲೆಕ್ಕದಲ್ಲಿ ಯಾವುದೋ ಒಂದು ಅಂದಾಜಿನಲ್ಲಿ ಬಿಗ್ ಬಾಸ್ನವರು ತಂತ್ರವನ್ನು ಬಳಸಿದ್ದಾರೆ ಅನ್ನುವಂಥ ಮಾತು ಮಾತ್ರ ಸುಳ್ಳಲ್ಲ. ಆದರೆ ಧ್ರುವಂತ ಹೋಗೋದು ಎಷ್ಟೋ ಒಂದು ಕಡೆ ಎಲ್ಲೋ ಒಂದು ಕಡೆ ನಿಜ ಅನಿಸುತ್ತೆ. ಅವ್ರನ್ನ ಮನೆಗೆ ಕಳಿಸ್ಬಿಟ್ಟು ರಕ್ಷಿತಾ ಶೆಟ್ಟಿ ಅವ್ರನ್ನ ವಾಪಸ್ ಕರೆಸ್ಕೊಳ್ಳೋದು ಖಂಡಿತ ಅಂತ ಹೇಳ್ತೇನೆ. ಯಾಕಂದರೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಪ್ರತಿ ವಾರದಲ್ಲಿ ನಂಬರ್ ಟೂನಲ್ಲಿ ಇರ್ತಾಯಿದ್ರು ರಕ್ಷಿತಾ ಶೆಟ್ಟಿ. ಹಾಗಾಗಿ ಬಿಗ್ ಬಾಸ್ನವರು ರಕ್ಷಿತಾ ಶೆಟ್ಟಿಯನ್ನು ಏನಾದರೂ ಮನೆಗೆ ಕಳಿಸ್ಬಿಟ್ರೆ ತಮ್ಮ ಟಿ ಆರ್ ಪಿ ರೇಟನ್ನು ಕಳ್ಕೊಂಡ್ಬಿಡ್ತಾರೆ, ಬಿಗ್ ಬಾಸ್ನ ವ್ಯಾಲ್ಯೂವನ್ನು ಕಳ್ಕೊಂಡ್ಬಿಡ್ತಾರೆ, ಬಿಗ್ ಬಾಸ್ನ ಜನಪ್ರಿಯತೆಯನ್ನು ಕಳ್ಕೊಂಡ್ಬಿಡ್ತಾರೆ ಅನ್ನುವಂಥ ಮಾತು ಸುಳ್ಳಲ್ಲ ವೀಕ್ಷಕರೇ. ಹಾಗೆ ಏನಾದರೂ ಆದರೆ ಬಿಗ್ ಬಾಸ್ ಮ ಬಿದ್ದು ಹೋಗ್ಬಿಡುತ್ತೆ, ಟಿ ಆರ್ ಪಿ ಕಡಿಮೆ ಆಗಿ ಹೋಗ್ಬಿಡುತ್ತೆ ಬಿಗ್ ಬಾಸ್ನಲ್ಲಿ ರಕ್ಷಿತಾ ಶೆಟ್ಟಿ ವಾಪಸ್ ಮತ್ತೆ ಬರದೇ ಇದ್ದರೆ ಅನ್ನುವಂಥ ಮಾತನ್ನು ನಾವು ಈಗ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ, ಗಿಲ್ಲಿ ಹಾಗೂ ಕಾವ್ಯರವರು ಟಾಪ್ ತ್ರೀಯಲ್ಲಿರ್ತಾರೆ ಯಾವಾಗಲೂ. ವೋಟಿಂಗ್ನಲ್ಲಿ ಲೈವ್ ವೋಟಿಂಗ್ ಅಂತ ಬಂದಾಗ, ನಾಮಿನೇಷನ್ ಅಂತ ಬಂದಾಗ ಅವರೇ ಮುಂದಿರ್ತಾರೆ. ಹಾಗಾಗಿ ಅವ್ರನ್ನ ಕಳ್ಕೊಂಬಿಟ್ರೆ ಬಿಗ್ ಬಾಸ್ ಯಾವುದೇ ರೀತಿಯಿಂದ ಮಾನ ಮರ್ಯಾದೆ ಇಟ್ಕೊಳ್ಳಲ್ಲ, ಯಾವುದೇ ರೀತಿಯಿಂದ ಜನಪ್ರಿಯತೆ ಇಟ್ಕೊಳ್ಳಲ್ಲ. ಯಾಕಂದರೆ ಕಿಚ್ಚನ ಚಪ್ಪಾಳೆ ಅಷ್ಟು ಈಸಿಯಾಗಿ ಸಿಕ್ಕಿರಲ್ಲ. ಅಲ್ಲದೆ ಕ್ಯಾಪ್ಟನ್ ಆಗಿರ್ತಾರೆ, ಉತ್ತಮನೂ ಆಗಿರ್ತಾರೆ, ಒಳ್ಳೊಳ್ಳೆ ಆ್ಯಕ್ಟಿವಿಟೀಸನ್ನು, ಒಳ್ಳೊಳ್ಳೆ ಟಾಸ್ಕನ್ನು ಆಡಿರ್ತಾರೆ. ಜನ ಅವರ ಅವರಿಂದ ಮನೋರಂಜನೆಯನ್ನು ಪಡೆದಿರ್ತಾರೆ. ಅವರಿಂದ ಜನ ಅವರನ್ನು ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಕಿಚ್ಚನ ಚಪ್ಪಾಳೆ ಪಡೆದಿರುವಂಥ ಯಾರು ಕೂಡ ಇದುವರೆಗೆ ಹೋಗಿಲ್ಲ, ಹೋಗೋದು ಇಲ್ಲ. ಅವರು ಫೈನಲ್ವರೆಗೆ ಹೋಗಿ ಹೋಗ್ತಾರೆ ಅನ್ನುವಂಥ ಮಾತನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಅಶ್ವಿನಿ ಗೌಡ ಯಾವ ಲೆಕ್ಕದಲ್ಲಿ ಸೇಫ್ ಆಗ್ತಾರೋ ಗೊತ್ತಿಲ್ಲ. ಅವರಿಗೆ ಅತಿ ಕಡಿಮೆ ಮತಗಳನ್ನು ಕೊಟ್ಟಿರ್ತಾರೆ ಜನ ಯಾವಾಗಲೂ ಪ್ರತಿ ವಾರ ಅಂತ ಬಂದಾಗ. ಆದರೆ ಎಲ್ಲೋ ಒಂದು ಕಡೆ ಇದು ಯಾವುದೋ ಒಂದು ಇದು ನಡೀತಾ ಇದೆ, ಒಳಗೊಳಗೆ ಶಿಫಾರಸು ನಡೀತಾ ಇದೆ ಒಳಗೊಳಗೆ. ಹಾಗಾಗಿ ಆಯಮ್ಮ ಉಳ್ಕೊಳ್ತಾ ಇದ್ದಾರೆ. ರಾಶಿಕಾ ಶೆಟ್ಟಿ ಕೂಡ ಯಾವುದೇ ರೀತಿಯಿಂದ ಯೂಸ್ ಇಲ್ಲ, ಎಲ್ಲೋ ಒಂದು ಕಡೆ ಆಟ ಆಡ್ತಾ ಇದ್ದಾಳೆ. ಅದು ಬಿಟ್ಟರೆ ಸ್ಪಂದನೆ ಯಾಕೆ ಸೇಫ್ ಆಗ್ತಾ ಇದ್ದಾಳೆ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಆಯಮ್ಮ ಏನು ಕಲರ್ಸ್ ಕನ್ನಡದ ಕುಡಿ ಅಲ್ಲಿ ಕೆಲಸ ಮಾಡಿದಂಥ ಹುಡುಗಿ ಆಗಿರೋದ್ರಿಂದ ಆಯಮ್ಮನ ಜನ ಓಟ್ ಹಾಕಲಿ ಬಿಡಲಿ, ಟಾಸ್ಕ್ ಆಡಲಿ ಬಿಡಲಿ, ಆಯಮ್ಮನ golden iron Ballari iron ore ಥರ ನೋಡಿಕೊಂಡು ಆಯಮ್ಮನ ಕಾಪಾಡ್ತಾ ಬಂದಿದ್ದಾರೆ ವೀಕ್ಷಕರು. ಈ ರೀತಿಯಲ್ಲಿ ಈ ರಕ್ಷಿತಾ ಶೆಟ್ಟಿ ಬದಲಾಗಿ ಇವರು ರಾಶಿಕಾ ಶೆಟ್ಟಿನೋ ಸ್ಪಂದನನೋ ಅಶ್ವಿನಿ ಗೌಡನೋ ಮನೆಗೆ ಹೋಗ್ಬೇಕಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ಏನಾದರೂ ಮನೆಗೆ ಹೋಗ್ಬಿಟ್ರೆ ದೊಡ್ಡ ಎಡವಟ್ಟು, ದೊಡ್ಡ ಮೋಸ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗಾಗಿ ರಕ್ಷಿತಾ ಶೆಟ್ಟಿ ಏನಾದರೂ ಮನೆಗೆ ಹೋದರೆ ಬಿಗ್ ಬಾಸ್ನವ್ರಿಗೆ ಏನು ತಗೊಂಡು ಹೊಡಿಬೇಕು ಅನ್ನುವಂಥದ್ದನ್ನು ಕರ್ನಾಟಕದ ಜನ ಮಾತ್ರ ನಿರ್ಣಯ ಮಾಡಬೇಕಾಗುತ್ತೆ ವೀಕ್ಷಕರೇ. ಕಿಚ್ಚ ಸುದೀಪ್ ಅವರು ಒಂದು ಆ್ಯಕ್ಟಿವಿಟಿ ಕೊಟ್ಟಿರ್ತಾರೆ, ಪಾಪದ ಕೊಡ ಯಾರು ತುಂಬಿದೆ ಅನ್ನುವಂಥ ಮಾತನ್ನು ಕೊಟ್ಟಾಗ ನೋಡಿ ಇಲ್ಲಿ ಅಶ್ವಿನಿ ಗೌಡರವ್ರದ್ದು ಹೆಚ್ಚಾಗಿ ಬಂದಿರುತ್ತೆ, ಅವರಿಗೆ ಐದು ಮತಗಳು ಬಂದಿರುತ್ತೆ, ಬಿಟ್ಟರೆ ರಜತ್ಗೆ ಆರು ಮತಗಳು ಬಂದಿರುತ್ತೆ. ಇವರಲ್ಲಿ ಒಬ್ಬರು ಯಾರೋ ಮನೆಗೆ ಹೋಗ್ಬೇಕಾಗಿತ್ತು. ಆದರೆ ಸುಮ್ಮ ಸುಮ್ಮನೆ ಅಶ್ವಿನಿ ಗೌಡರವ್ರನ್ನ ಕಾಪಾಡ್ತಾ ಬಂದಿದ್ದಾರೆ. ಬಾಯಿ ಬಡಿಕಿ, ಒದರ ಬಡಿಕಿ, ಜಗಳ ಗಂಟಿ, ಎಲ್ಲೋ ಒಂದು ಕಡೆ ದೊಡ್ಡ ಶ್ರೀಮಂತೆ ಅನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಎಲ್ಲೋ ಒಂದು ಕಡೆ ಕಿಚ್ಚ ಸುದೀಪರು ಆಯಮ್ಮನಿಂದ ಶಿಫಾರಸಿಗೆ ಒಳಪಟ್ಟು ಆಯಮ್ಮನ ಮನೆಯಲ್ಲಿ ಬಚಾವ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಒಮ್ಮೊಮ್ಮೆ ರಕ್ಷಿತಾನ ಮನೆಗೆ ಕಳಿಸ್ಬಿಡ್ತೀನಿ, ಒಮ್ಮೊಮ್ಮೆ ರಜತನ ಮನೆಗೆ ಕಳಿಸ್ಬಿಡ್ತೀನಿ, ಒಮ್ಮೊಮ್ಮೆ ಗಿಲ್ಲಿನ ಮನೆಗೆ ಕಳಿಸ್ಬಿಡ್ತೀನಿ, ಆಮೇಲೆ ನಾನು ಮನೆಗೆ ಹೋಗ್ತೀನಿ ಅಂತೇಳಿ ಅಶ್ವಿನಿ ಗೌಡ ಬಡ್ದಾಡ್ತಾ ಇದ್ರೆ, ಇನ್ನೊಂದು ಕಡೆ ಗಿಲ್ಲಿ ಅವರು ರಜತ್ನ ನಾನು ಮನೆಗೆ ಕಳಿಸ್ಬಿಡ್ತೀನಿ, ಅಶ್ವಿನಿ ಗೌಡನ ಮನೆಗೆ ಕಳಿಸ್ಬಿಡ್ತೀನಿ, ರಕ್ಷಿತನ ಮನೆಗೆ ಕಳಿಸ್ಬಿಡ್ತೀನಿ ಅಂತ ಗಿಲ್ಲಿ ಬಡ್ದಾಡ್ತಾ ಇದ್ರೆ, ಒಂದು ಕಡೆ ರಕ್ಷಿತಾ ಶೆಟ್ಟಿ ನಾನು ಅಶ್ವಿನಿ ಗೌಡನ ಮನೆಗೆ ಕಳಿಸೇ ಮನೆಗೆ ಹೋಗೋದು ಅನ್ನುವಂಥ ರೀತಿಯಲ್ಲಿ ಒಬ್ರಿಗೊಬ್ರು ಕೇಸರಿ ಆಟ ಹೆಚ್ಕೊಂಡು ಒಬ್ಬರ ಮೇಲೆ ಕೇಸರಿ ಹಾಕ್ಕೊಂಡು ಬರೀ ನಾನು ಅವ್ರನ್ನ ಕಳಿಸ್ತೀನಿ, ನೀನು ಅವ್ರನ್ನ ಕಳಿಸ್ತೀನಿ ಅಂತ ಜಗಳ ಮಾಡ್ತಿರುವಾಗ ಬಿಗ್ ಬಾಸ್ನವರು ತಮ್ಮ ಕೈ ಚಳಕವನ್ನು ತೋರಿಸ್ಬಿಟ್ಟು ಯಾರ್ಯಾರನ್ನೋ ಮನೆಗೆ ಕಳಿಸ್ಬಿಡ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ಅಂದರೆ ಕಾಕುರು ಸುಧೀರ್ ಅವರು ವೋಟಿಂಗ್ನಲ್ಲಿ ನಂಬರ್ ಟೂನಲ್ಲಿದ್ದರು ನಾಮಿನೇಷನಲ್ಲಿ, ಅಂಥವ್ರನ್ನ ಕಳಿಸ್ಬಿಟ್ರು. ಎಲ್ಲೋ ಒಂದು ಕಡೆ ಮಲ್ಲಮ್ಮ ಅತಿ ಕೆಳಗಿರಲಿಲ್ಲ ಆ ವಾರದಲ್ಲಿ. ಅಕ್ಷ ರಶಿ ಯಾರು ಅಶ್ವಿನಿ ಗೌಡ ಮನೆಗೆ ಹೋಗ್ಬೇಕಾಗಿತ್ತು, ಆ ಅಮ್ಮನ ಕಾಪಾಡಿಬಿಟ್ಟು ಮಲ್ಲಮ್ಮನ ಕಳಿಸ್ಬಿಟ್ರು. ಮೊನ್ನೆ ಈ ಇವ್ರು ಕೂಡ ಚೆನ್ನಾಗಿದ್ರು ವೋಟಿಂಗ್ನಲ್ಲೂ, ಯಾರು ಅವರು ವೈಲ್ಡ್ ಕಾರ್ಡ್ ಏನು ಎಂಟ್ರಿ ಬಂದಿದ್ಲಲ್ಲ ರಿಷಾ ಗೌಡ, ಆಯಮ್ಮಗೆ ಚೆನ್ನಾಗಿ ಓಟ್ ಬಿದ್ದಿತ್ತು. ಆಯಮ್ಮನ್ನು ಉಳಿಸ್ಬೇಕಾಯ್ತು. ಅಶ್ವಿನಿ ಗೌಡ ಕೆಳಗಡೆ ಇದ್ರು, ಅವ್ರನ್ನ ಕಳಿಸ್ಬೇಕಾಯ್ತು. ಹಾಗೂ ಅವ್ರನ್ನ ಉಳಿಸ್ಕೊಂಡ್ಬಿಟ್ರು. ಇಲ್ಲಿ ನೋಡಿ, ಈ ಅಶ್ವಿನಿ ಗೌಡ ಈ ರಕ್ಷಿತ್ ರಕ್ಷಿತಾ ಶೆಟ್ಟಿ ಅನ್ನೋ ಒಂದು ಟಾಸ್ಕಲ್ಲಿ ಕಾಲಿಂದ ಒದ್ದು ಕೈಯಿಂದ ತಳ್ಳಿ ವಾಪಸ್ ಮನೆ ಔಟ್ ಮಾಡಿದ್ರು. ಅಂಥವ್ರನ್ನ ಕಳ್ಸೋದ್ಬಿಟ್ಟು ಯಾರ್ಯಾರನ್ನೂ ಕಳಿಸ್ತಾ ಇರಲಿಲ್ಲ. ಚಲೋ ಫರ್ ಬಿಗ್ ಬಾಸ್ನವ್ರಿಗೆ ಮಾನ ಮರ್ಯಾದೆ ಇದ್ದರೆ ರಕ್ಷಿತಾ ಶೆಟ್ಟಿಯನ್ನು ಮೊದಲು ಮನೆಗೆ ವಾಪಸ್ ಕರ್ಸ್ಕೊಳ್ಬೇಕು. ಆಯಮ್ಮ ಚೆನ್ನಾಗಿ ಆಡ್ತಾ ಇದ್ದಾಳೆ. ಕನ್ನಡ ಬರದೇ ಇದ್ದರೂ ಕೂಡ ತನ್ನ ಭಾವನೆಗಳ ಮೂಲಕ ಆಟ ಆಡ್ತಾ ಇದ್ದಾಳೆ, ಕನ್ನಡವನ್ನು ಕಲಿತಾ ಇದ್ದಾಳೆ. ಹಾಗಾಗಿ ನಾನು ಆಯಮ್ಮನ ಫೇವರ್ ಮಾಡ್ತೀನಿ ಅಂತ ಹೇಳ್ಬೋದು ವೀಕ್ಷಕರೇ.